ವೀರಮಾತೆ ಜಿಜಾಬಾಯಿ ಜೀವನ ಚರಿತ್ರೆ. ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ದಯಮಾಡಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಜಿಜಾಬಾಯಿ Maharashtra ದ ಮಹಾನ್ ವೀರಮಾತೆ. ಅವರು ಭಾರತದ ಇತಿಹಾಸದಲ್ಲಿ ಸ್ಮರಣೀಯ ಸ್ಥಾನ ಪಡೆದವರು. Maharashtra ದ ಸ್ವಾತಂತ್ರ್ಯ ಹೋರಾಟದ ಪ್ರೇರಣೆಯಾಗಿ ನಿಂತ ಮಹಾನಾಯಕ ಶಿವಾಜಿ ಮಹಾರಾಜರ ತಾಯಿ ಜಿಜಾಬಾಯಿ. ಅವರ ಜೀವನವೇ ಒಂದು ಧೈರ್ಯ, ಧರ್ಮಭಕ್ತಿ ಮತ್ತು ರಾಷ್ಟ್ರಪ್ರೇಮದ ಪ್ರತೀಕ. ಜಿಜಾಬಾಯಿ ಸಾವಿರದ ಐನೂರ ತೊಂಬತ್ತೆಂಟರಲ್ಲಿ Maharashtra ದ ಸಿಂದಖೇಡ್ ರಾಜ ಪ್ರದೇಶದಲ್ಲಿ ಜನಿಸಿದರು. ಅವರ ತಂದೆ Maharashtra ದ ಶೂರ ಯೋಧ ಲಖೂಜಿ ಜಾಧವ್. ಬಾಲ್ಯದಿಂದಲೇ ಜಿಜಾಬಾಯಿ ಧೈರ್ಯಶಾಲಿ ಮತ್ತು ಧಾರ್ಮಿಕ ಚಿಂತನೆಯುಳ್ಳವರು. ಜಿಜಾಬಾಯಿ ಅವರ ವಿವಾಹ ಶೂರ ಯೋಧ ಶಹಾಜಿ ಭೋಸ್ಲೆ ಅವರೊಂದಿಗೆ ನೆರವೇರಿತು. ದಂಪತಿಗೆ ಹಲವಾರು ಸಂತಾನಗಳು ಜನಿಸಿದರೂ ಶಿವಾಜಿಯೇ ಅವರ ಜೀವನದ ಆಶಯ ಮತ್ತು ಭವಿಷ್ಯದ ಕನಸಾಗಿದ್ದರು. ಜಿಜಾಬಾಯಿ ಶಿವಾಜಿಗೆ ಬಾಲ್ಯದಿಂದಲೇ ಧರ್ಮ, ನ್ಯಾಯ, ಶೌರ್ಯ ಮತ್ತು ದೇಶಭಕ್ತಿ ಬಗ್ಗೆ ಪಾಠ ಕಲಿಸಿದರು. ಅವರು ರಾಮಾಯಣ ಮತ್ತು ಮಹಾಭಾರತ ಕಥೆಗಳ ಮೂಲಕ ಧೈರ್ಯ, ಸತ್ಯ ಮತ್ತು ನಿಷ್ಠೆಯ ಮಹತ್ವವನ್ನು ಬೋಧಿಸಿದರು. ನಮ್ಮ ದೇಶವನ್ನು ಪರಕೀಯರ ಆಳ್ವಿಕೆಯಿಂದ ಮುಕ್ತಗೊಳಿಸಬೇಕು. ಈ ಮಾತುಗಳು ಶಿವಾಜಿಯ ಮನಸ್ಸಿನಲ್ಲಿ ಸ್ವರಾಜ್ಯದ ಕನಸನ್ನು ಬಿತ್ತಿದವು. ಜಿಜಾಬಾಯಿ ತಮ್ಮ ಮಗ ಹಿಂದೂ ಸ್ವರಾಜ್ಯ ಸ್ಥಾಪಿಸಬೇಕು ಎಂಬ ಆಶಯ ಹೊಂದಿದ್ದರು. ಅವರ ಮಾರ್ಗದರ್ಶನ ಮತ್ತು ಪ್ರೇರಣೆಯಿಂದ ಶಿವಾಜಿ marata samrajya ವನ್ನು ಸ್ಥಾಪಿಸಿದರು. ಜಿಜಾಬಾಯಿ ಮಗನ ಯಶಸ್ಸನ್ನು ಕಂಡು ಹೆಮ್ಮೆ ಪಡುತ್ತಿದ್ದರು. ಜಿಜಾಬಾಯಿ ದೇವಭಕ್ತಿಯುಳ್ಳ ಮಹಿಳೆ. ಅವರು ವಿಶೇಷವಾಗಿ ಭಗವತಿ ದೇವಿಯ ಭಕ್ತರು. ಕಷ್ಟಕಾಲದಲ್ಲೂ ಧೈರ್ಯ ಕಳೆದುಕೊಳ್ಳದೆ ಮಗನಿಗೆ ಮಾರ್ಗದರ್ಶನ ನೀಡಿದರು. ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಶಿವಾಜಿ ಮಹಾರಾಜರ ರಾಜ್ಯಾಭಿಷೇಕ ಪಡೆದ ನಂತರ ಕೆಲವೇ ದಿನಗಳಲ್ಲಿ ಜಿಜಾಬಾಯಿ ಇಹಲೋಕ ತ್ಯಜಿಸಿದರು. ಅವರು ಕೇವಲ ತಾಯಿ ಮಾತ್ರವಾಗದೆ ಒಬ್ಬ ಮಾರ್ಗದರ್ಶಕಿ, ಸ್ವರಾಜ್ಯದ ಕನಸಿನ ರೂಪಶಿಲ್ಪಿ. ಶಿವಾಜಿ ಮಹಾರಾಜರ ವ್ಯಕ್ತಿತ್ವದ ಮೂಲ ಶಕ್ತಿ ಧೈರ್ಯ ಮತ್ತು ದೇಶಭಕ್ತಿಯ ಸಂಕೇತ. ಜಿಜಾಬಾಯಿ ಅವರ ಜೀವನ ನಮ್ಮೆಲ್ಲರಿಗೂ ಪ್ರೇರಣೆಯಾಗಿದೆ. ಒಬ್ಬ ತಾಯಿ ತನ್ನ ಮಗನಿಗೆ ಸರಿಯಾದ ಸಂಸ್ಕಾರ ನೀಡಿದರೆ ರಾಷ್ಟ್ರವೇ ಬದಲಾಗಬಹುದು ಎಂಬುದನ್ನು ಅವರು ಸಾಬೀತುಪಡಿಸಿದರು. ವೀರಮಾತೆ ಜಿಜಾಬಾಯಿ ಎಂಬ ಹೆಸರು ಭಾರತೀಯ ಇತಿಹಾಸದಲ್ಲಿ ಸದಾಕಾಲ ಚಿರಸ್ಥಾಯಿಯಾಗಿರುತ್ತದೆ.